ಹಾಯ್ ಹಲೋ ನಮಸ್ತೆ, welcome to Lakshmi creative YouTube channel. ಇವತ್ತು ಒಂದು ಸಿಂಪಲ್ ಡಿಸೈನ್ನ ಕಲ್ತ್ಕೊಳ್ಳೋಣ ಬನ್ನಿ. ಮೊದಲಿಗೆ 8 ಎಳೆ ದಾರಾನ ತೊಗೊಂಡು ಮತ್ತು 10.075 ನೀಡಲ್ನ ತೊಗೊಂಡು ಥ್ರೆಡ್ನ ಬಟ್ಟೆಗೆ ಲಾಕ್ ಮಾಡಿದ್ದೀನಿ. ಮತ್ತು ಅದರ ಪಕ್ಕದಲ್ಲೇ ಇನ್ನೊಂದು ಸರಿ ಲಾಕ್ನ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಒಂದೇ ಸರಿ ನೀವು ಲಾಕ್ನ ಮಾಡ್ಕೋಬೋದು. ಮತ್ತು ಐದು ಐದು ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಲಾಕ್ ಮಾಡಿದ್ದ ಆದಮೇಲೆ ಮತ್ತೆ 1 2 3 3 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕ್ನ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಫಸ್ಟ್ 5 ಚೈನು ಮತ್ತು 3 ಚೈನು, ಈಗ 6 ಚೈನ್ನ ಹಾಕ್ತಾಯಿದ್ದೀನಿ. 6 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊಂಡಿದ್ದೀನಿ. ಮತ್ತು ಬಟ್ಟೆನ ಉಲ್ಟಾ ತಿರುಗಿ 6 ಚೈನ್ನ ಹಾಕ್ಕೊಂಡು 3 4 5 6 6 ಚೈನ್ನ ಹಾಕ್ಕೊಂಡು ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಫಸ್ಟ್ 6 ಚೈನ್ ಹಾಕೋದಕ್ಕಿಂತ ಮುಂಚೆ ಲಾಕ್ ಮಾಡಿದ್ರವಲ್ಲ, ಅದೇ ಲಾಕ್ನ ಮೇಲೆ ಈ 6 ಚೈನ್ನ ಲಾಕ್ನ ಮಾಡಬೇಕು. 2 ಸರಿ 6 ಚೈನ್ನ ಹಾಕಿದ್ದೀನಿ, ಅದು ಸೇಮ್ ಒಂದೇ ಪಾಯಿಂಟಲ್ಲೇ ಲಾಕ್ನ ಮಾಡಿದ್ದೀನಿ. ಮತ್ತು 3 ಚೈನ್ನ ಹಾಕ್ಕೊಂಡು 6 ಚೈನ್ ಹಾಕೋದಕ್ಕಿಂತ ಮುಂಚೆ 3 ಚೈನ್ ಹಾಕಿರ್ತೀವಲ್ಲ, 3 ಚೈನ್ ಮುಂಚೆ ಹಾಕಿರೋ ಲಾಕ್ನ ಮೇಲೆ ಲಾಕ್ನ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಂಡು ಏನು 6 ಚೈನ್ನ 2 ಸರಿ ಹಾಕಿದ್ದೀವಿ, ಎರಡು ಚೈನ್ ಒಳಗಡೆಯಿಂದ ಥ್ರೆಡ್ನ ತೆಗೆದು ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. 3 ಚೈನು ಕನ್ಸಿಡರ್ ಮಾಡಿಕೊಂಡ್ರೆ 14 ಡಬಲ್ ಕ್ರೋಶೆ ಆಗುತ್ತೆ, ಇಲ್ಲಾಂದರೆ 13 ಡಬಲ್ ಕ್ರೋಶನ 6 ಚೈನ್ 2 6 ಚೈನ್ ಒಳಗಡೆಯಿಂದ 13 ಡಬಲ್ ಕ್ರೋಶನ ಹಾಕ್ಕೋಬೇಕಾಗತ್ತೆ. ಈಗ 3 ಆಯಿತು, 4 ಡಬಲ್ ಕ್ರೋಶನ ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು 6 ಚೈನ್ ಒಳಗಡೆಯಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ 3 ಥ್ರೆಡ್ ಆಗುತ್ತೆ. ಫಸ್ಟ್ 2 ಥ್ರೆಡ್ನ ಒಂದು ಮಾಡಬೇಕು, ಮತ್ತು 3 ಥ್ರೆಡ್ನ ಒಂದು ಮಾಡಬೇಕು. ಇದೇ ರೀತಿ 6 ಚೈನ್ ಒಳಗಡೆ ಒಟ್ಟು 13 ಡಬಲ್ ಕ್ರೋಶೆಟ್ನ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ತಾಯಿದ್ದೀನಿ.
3 ಡಬಲ್ ಕ್ರೋಶ. ನಾವು ಫಸ್ಟು 3 ಚೈನ್ ಹಾಕಿರ್ತೀವಲ್ಲ, 3 ಚೈನು ಕನ್ಸಿಡರ್ ಮಾಡಿಕೊಂಡ್ರೆ 14 ಆಗುತ್ತೆ. ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ನೋಡಿ, ಆರ್ಚ್ ಚೆನ್ನಾಗಿ ಬಂದಿದೆ. ಆರ್ಚ್ ಬಂದಮೇಲೆ ನೆಕ್ಸ್ಟ್ ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಮೇಲ್ಗಡೆ ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ. ಡಬಲ್ ಕ್ರೋಶ ಹಾಕಿರ್ತೀವಲ್ಲ, ಅದ್ರ ಮೇಲೆ ಚೈನ್ ಇರುತ್ತಲ್ಲ, ಗ್ಯಾಪ್ ಕಾಣಿಸ್ತಾ ಇದೆ. ನಾನು ಆ ಚೈನ್ಗೆ ಸಿಂಗಲ್ ಕ್ರೋಶನ ಹಾಕ್ತಾಯಿದ್ದೀನಿ. 2 ಸಿಂಗಲ್ ಕ್ರೋಶ ಹಾಕಿದ್ದೀನಿ. 3, 4, 5, 6, 7, 7 ಸಿಂಗಲ್ ಕ್ರೋಶನ ಹಾಕ್ಕೊಂಡು ಮತ್ತು ಈಗ 2 ಚೈನ್ನ ಹಾಕ್ಕೊತಾ ಇದ್ದೀನಿ. 1, 2, 2 ಚೈನ್ನ ಹಾಕ್ಕೊಂಡು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಂಡು ಥ್ರೆಡ್ನ ಮೇಲೆ ಎಳ್ಕೊಂಡು ಈಗ ಅದಕ್ಕೆ 3 ಬೀಡ್ಸ್ನ ಹಾಕಿದ್ದೀನಿ. 3 ಬೀಡ್ಸ್ನ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ಅದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ಬೀಡ್ಸ್ನ ನೀಟಾಗಿ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ಬೀಡ್ಸ್ನ ಲಾಕ್ ಮಾಡ್ಕೊಳ್ಳಿ. ಮತ್ತು ನಾವು ಏನು 2 ಚೈನ್ ಹಾಕಿರ್ತೀವಲ್ಲ, 2 ಚೈನ್ ಹಿಂದ್ಗಡೆಯಿಂದ ಹೋಗಿ ನೀಡಲ್ನ ತೊಗೊಂಡೋಗಿ ಥ್ರೆಡ್ನ ತಗೊಂಡು ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ಒಂದು ಸಿಂಗಲ್ ಕ್ರೋಶ ಹಾಕಿದ್ದೀನಿ 2 ಚೈನ್ ಹಿಂದ್ಗಡೆಯಿಂದ. ಮತ್ತು ನೋಡಿ, 2 ಚೈನ್ ಹಿಂದ್ಗಡೆಯಿಂದ ಹೋಗಿ ಮತ್ತು ಇನ್ನೂ ಒಂದು ಸಿಂಗಲ್ ಕ್ರೋಶನ ಹಾಕಿದ್ದೀನಿ. ಮತ್ತು ಅದ್ರ ಪಕ್ಕದಲ್ಲೇ ಇರುವ ಚೈನ್ ಒಳಗಡೆ ಸಿಂಗಲ್ ಕ್ರೋಶನ ಹಾಕಿದ್ದೀನಿ. ಮತ್ತು ಥ್ರೆಡ್ನ ಮೇಲೆ ಎಳೆದು ಬೀಡ್ಸ್ನ ಇನ್ಸರ್ಟ್ ಮಾಡಿ ಅದರ ನೆಕ್ಸ್ಟ್ ಚೈನ್ಗೆ ಸಿಂಗಲ್ ಕ್ರೋಶನ ಸ್ಕಿಪ್, ಯಾವುದೇ ಚೈನ್ನ ಸ್ಕಿಪ್ ಮಾಡೋಷ್ಟಿಲ್ಲ, ಕಂಟಿನ್ಯೂಯಸ್ ಆಗಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ. ಮತ್ತು ಥ್ರೆಡ್ನ ಮೇಲೆ ಎಳೆದು ಬೀಡನ್ನ ಇನ್ಸರ್ಟ್ ಮಾಡಿ ನೆಕ್ಸ್ಟ್ ಚೈನ್ಗೆ ಸಿಂಗಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ.
ಮತ್ತು ಬೀಡನ್ನ ಥ್ರೆಡ್ನ ಮೇಲೆ ಎಳ್ಕೊಂಡು ಬೀಡನ್ನ ಇನ್ಸರ್ಟ್ ಮಾಡಿ ನೆಕ್ಸ್ಟ್ ಚೈನ್ಗೆ ಸಿಂಗಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಇದೇ ರೀತಿ ಫುಲ್ ನಾವು ಅರ್ಧ ಭಾಗಕ್ಕೆ ಮಾತ್ರ ಸಿಂಗಲ್ ಕ್ರೋಶೆಟ್ಸ್ನ ಹಾಕಿರೋದು, ಇನ್ನು ಅರ್ಧ ಭಾಗ ಹಾಕಿಲ್ಲ. ಮಧ್ಯಕ್ಕೆ 7 ಚೈನಿಗೆ ಮಾತ್ರ ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಬೀಡ್ಸ್ನ ಹಾಕ್ಕೊಂಡಿದ್ದೀವಿ. ಫುಲ್ ಬೀಡ್ಸ್ನ ಹಾಕಿದ್ದಾದಮೇಲೆ 5 ಚೈನ್ನ ಹಾಕ್ಕೊಂಡು ನೋಡಿ ಆರ್ಚ್ ಈ ರೀತಿ ಬರುತ್ತೆ. ಸಿಂಪಲ್ಲಾಗಿದೆ ಆ್ಯಂಡ್ ಈಸಿಯಾಗಿದೆ. 5 ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ. ಈ 5 ಚೈನ್ ಇರೋ ಹತ್ರ ಕುಚ್ಚು ಬರುತ್ತೆ. ಮತ್ತು 1 2 3 3 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ತಾಯಿದ್ದೀನಿ. ಮತ್ತು 1 2 3 4 5 6 6 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡಿಕೊಂಡು ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು 6 ಚೈನ್ ಹಾಕ್ಕೊಂಡು ಬಟ್ಟೆನ ಉಲ್ಟಾ ತಿರುಗಿಸ್ಬೋದು, ಇಲ್ಲ ಅಂದರೆ ಉಲ್ಟಾ ಮಾಡಿಕೊಂಡು ಬಟ್ಟೆ 6 ಚೈನ್ ಹಾಕ್ಕೋಬೋದು. ಮತ್ತು ಫಸ್ಟ್ ಏನು 6 ಚೈನ್ ಲಾಕ್ ಮಾಡಿರ್ತೀವಿ ಅದೇ ಲಾಕ್ನ ಮೇಲ್ಗಡೆ ಲಾಕ್ನ ಮಾಡಿ ಮತ್ತು 3 ಚೈನ್ನ ಹಾಕಿ, 3 ಚೈನ್ ಹಾಕೋದಕ್ಕಿಂತ ಮುಂಚೆ ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ನ ಮೇಲ್ಗಡೆ ಲಾಕ್ನ ಮಾಡಬೇಕು. ಮತ್ತು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಂಡು ಏನು 6 ಚೈನ್ನ ಹಾಕಿರ್ತೀವಿ 2 ಸರಿ, 2 ಚೈನ್ ಒಳಗಡೆಯಿಂದ ಡಬಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ಒಂದು ಡಬಲ್ ಕ್ರೋಶೆಟ್ ಆಯಿತು. ಮತ್ತು ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು 6 ಚೈನ್ ಒಳಗಡೆಯಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ 3 ಥ್ರೆಡ್ ಆಯಿತು. ಫಸ್ಟ್ 2 ಥ್ರೆಡ್ನ ಒಂದು ಮಾಡಿ ಮತ್ತೆ 2 ಥ್ರೆಡ್ನ ಒಂದು ಮಾಡ್ತಾಯಿದ್ದೀನಿ. 3 ಡಬಲ್ ಕ್ರೋಶೆಟ್ ಆಯಿತು. 4 5 ಇದೇ ರೀತಿ 13 ಡಬಲ್ ಕ್ರೋಶೆಟ್, 6 ಚೈನ್ ಒಳಗಡೆ 13 ಡಬಲ್ ಕ್ರೋಶೆಟ್ನ ಹಾಕಬೇಕು.
3 ಚೈನು ಕನ್ಸಿಡರ್ ಮಾಡಿದ್ರೆ ಟೋಟಲ್ 14 ಡಬಲ್ ಕ್ರೋಶೆಟ್ ಆಗುತ್ತೆ. 14 ಡಬಲ್ ಕ್ರೋಶೆಟ್ ಆದಮೇಲೆ ಆರ್ಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಮತ್ತು ಬಟ್ಟೆನ ಉಲ್ಟಾ ಮಾಡಿಕೊಂಡು ಮೇಲ್ಗಡೆ ಏನು ಚೈನ್ ಕಾಣಿಸ್ತಾ ಇದೆಯಲ್ಲ, ಆ ಚೈನ್ ಗ್ಯಾಪ್ ಒಳಗಡೆಯಿಂದ ಸಿಂಗಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. 1, 2, 3, 4, 5, 6, 7. 7 ಸಿಂಗಲ್ ಕ್ರೋಶೆಟ್ನ ಮಾತ್ರ ಹಾಕಿದ್ದೀನಿ. ಅರ್ಧ ಭಾಗಕ್ಕೆ ಮಾತ್ರ ಹಾಕ್ಕೋಬೇಕು. ಮತ್ತು 2 ಚೈನ್ನ ಹಾಕ್ಕೊಂಡು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಂಡು ಏನು ನಾವು 2 ಚೈನ್ ಹಾಕಿರ್ತೀವಿ, ಆ 2 ಚೈನ್ ಹಿಂದೆಗಡೆಯಿಂದ ನೀಡಲ್ನ ಪಾಸ್ ಮಾಡಿ ಥ್ರೆಡ್ನ ತಗೊಂಡು ಸಿಂಗಲ್ ಕ್ರೋಶೆಟ್ನ ಹಾಕ್ಕೋಬೇಕು. ಮತ್ತು ಇನ್ನೊಂದು ಸತಿ 2 ಚೈನ್ ಹಿಂದೆಗಡೆಯಿಂದ ಹೋಗಿ 2 ಸರಿ ಸಿಂಗಲ್ ಕ್ರೋಶೆಟ್ನ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಚೈನ್ಗೆ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ನ ಹಾಕಿ ಮತ್ತು ಥ್ರೆಡ್ನ ಮೇಲೆ ಎಳೆದು ಬೀಡನ್ನ ಇನ್ಸರ್ಟ್ ಮಾಡಿ ನೆಕ್ಸ್ಟ್ ಚೈನ್ಗೆ ಸಿಂಗಲ್ ಕ್ರೋಶೆಟ್ನ ಹಾಕಬೇಕು. ಇದೇ ರೀತಿ ಯಾವುದೇ ಚೈನ್ನ ಸ್ಕಿಪ್ ಮಾಡದೆ ಪ್ರತಿಯೊಂದು ಚೈನ್ಗೂ single crochet and bead, single crochet and ಬೀಡನ್ನ ಹಾಕ್ಕೋಬೇಕು. ಟೋಟಲ್ ನಾನು 5 ಬೀಡ್ಸ್ನ ಹಾಕಿದ್ದೀನಿ. ಲಾಸ್ಟ್ ಕೊನೆವರೆಗೂ ಹಾಕ್ಬಿಟ್ಟು ಮತ್ತೆ 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಇದೇ ರೀತಿ ಫುಲ್ ಡಿಸೈನ್ನ ಕಂಟಿನ್ಯೂ ಮಾಡಬೇಕು. ಡಿಸೈನ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.